ನೀವಿಲ್ಲಿ ನೋಡ್ಬೋದು, ಕ್ವಿಕ್ಕಾಗಿ ನಾನು ಇದರಲ್ಲಿ ತೋರಿಸ್ತಾ ಇದ್ದೀನಿ. ಸ್ಪ್ರೇಯರ್ನ ತೊಗೊಂಬಂದಿದ್ದಾರೆ. ಸ್ಪ್ರೇಯರ್ ಒಳಗಡೆಗೆ ಹರ್ಬಲ್ ಟ್ರೀಟ್ಮೆಂಟ್ ಮಾಡುವಂತಹ ಒಂದು ಕೆಮಿಕಲ್ನ ಹಾಕ್ತಾ ಇದ್ದಾರೆ, which is organic. So ಅದ್ರ ಜೊತೆಗೆ ನೀರನ್ನು ಹಾಕಿ ಡೈಲ್ಯೂಟ್ ಮಾಡ್ತಾ ಇದ್ದಾರೆ. ಯಾಕೆಂತಂದರೆ ಒಂದು ಕಪ್ಪನ್ನ ಒಂದು ಕೆಮಿಕಲ್ಗೆ ಸೊ ಇಷ್ಟು ಒಂದು ಅಳತೆಯ ನೀರನ್ನು ಹಾಕಬೇಕು ಅಂತ ಇರುತ್ತೆ. ಸೊ ಹಾಗಾಗಿ ಡೈಲ್ಯೂಟ್ ಮಾಡಿ ಅದನ್ನು ಇಡೀ ಮನೆ ತುಂಬ ಸ್ಪ್ರೇ ಮಾಡಿದ್ರು. ನೀವು ನೋಡ್ಬೋದು ಕಿಚನಲ್ಲಿರುವಂತಹ ಮತ್ತು ಕಿಚನ್ ಮೇಲೆಗಡೆ ಇರುವಂಥ ಎಲ್ಲ ಲಾಫ್ಟ್ಸ್ಗಳು, ವಾರ್ಡ್ರೋಬ್ಸ್ಗಳು, ನಮ್ಮದು three B H K bedroom ಆಗಿರೋದ್ರಿಂದ ಮೂರು ಬೆಡ್ರೂಮ್ನ ಮೂರು ವಾರ್ಡ್ರೋಬ್ಸ್ಗಳು ಮತ್ತು ಲಾಫ್ಟ್ಸ್ಗಳನ್ನು ಕೂಡ ಸ್ಪ್ರೇ ಮಾಡಿದ್ರು. ಹಾಗೆ ಮೇಯ್ನಾಗಿ ಕಾಕ್ರೋಚ್ ಬರೋದು ಎಲ್ಲಿಂದ ಅಂತಂದರೆ ಸಿಂಕ್ ಕೆಳಗಡೆಯಿಂದ, ಹಾಗೆ ವಿಂಡೋಸ್ ಹತ್ರದಿಂದ ಅಲ್ಲೂ ಕೂಡ ಸ್ಪ್ರೇ ಮಾಡಿಕೊಟ್ರು. ಹಾಗೆ ವಾಶ್ರೂಮ್ಸಲ್ಲಿ ಕೂಡ ಕಾಕ್ರೋಚಸ್ಸು ಬಂದೇ ಬರ್ತವೆ. ಯಾಕೆಂತಂದರೆ ನಾವು ನೀರನ್ನು ಉಪಯೋಗಿಸೋದಲ್ಲೇ ಯಾವಾಗಲೂ ಸ್ವಲ್ಪ ಗಲೀಜಾಗೇ ಇಟ್ಟಿರ್ತೀವಿ ಎಲ್ಲರ ಮನೆ ವಾಶ್ರೂಮು ಆ್ಯಸ್ ಯೂಶುವಲ್. ಸೊ ಹಾಗಾಗಿ ಕಂಪ್ಲೀಟಾಗಿ ಇಡೀ ಮನೆಗೆ ಟೋಟಲಾಗಿ ಸ್ಪ್ರೇ ಮಾಡಿದ್ರು. ಈ ಕಾಕ್ರೋಚ್ ಸ್ಪ್ರೇ ಅವರಂತೂ ಸಂಧಿ ಗೊಂದಿ ಎಲ್ಲೂ ಬಿಡಲಿಲ್ಲ, ಎಲ್ಲ ಬಿಚ್ಚಿ ಬಿಚ್ಚಿ ಎಲ್ಲ ರ್ಯಾಕ್ಗಳನ್ನೂ ಬಿಚ್ಚಿ ಸಂಧಿ ಸಂಧಿಗೂ ಸ್ಪ್ರೇ ಮಾಡಿದ್ರು. ಯಾಕೆಂದರೆ ಕಾಕ್ರೋಚ್ ಇರೋದೇ ಸಂಧಿಗಳಲ್ಲಿ.
ಮತ್ತು ಅದರಲ್ಲೂ ಕಿಚನ್ ಯೂನಿಟ್ಗೆ ಅಂತೂ ಕೇಳಲೇ ಬೇಡ, ಸ್ಮೆಲ್ಗೆ ಅಂತೂ ಬಂದೇ ಬರ್ತವೆ.
ಸೊ ಇಷ್ಟು ಕ್ಲೀನಾಗಿ ಮೋಸ್ಟ್ ಪ್ರಾಬಬ್ಲಿ ಯಾವ ಸರ್ವಿಸಸ್ ಅವರು ಮಾಡಲ್ಲ ಅನಿಸುತ್ತೆ.
ಮನೇಲಿ ನಾವು ಕ್ಲೀನ್ ಮಾಡಲ್ಲ.
ಆ್ಯಂಡ್ ಕಾಸ್ಟ್ ಎಫೆಕ್ಟಿವ್ ಕೂಡ ಇದೆ, ಒಳ್ಳೆ ಪ್ರೈಸಲ್ಲೂ ಕೂಡ ಇದೆ, ತುಂಬ ಪ್ರೈಸ್ ಕೂಡ ಜಾಸ್ತಿ ಇಲ್ಲ ಇವ್ರದ್ದು ಸರ್ವಿಸಸ್ ತೊಗೊಳಕ್ಕೆ.
ಹೌದು,
ಸೊ ಹಾಗಾಗಿ ನನ್ನ ರೆಕಮೆಂಡೇಷನ್ನು ಈ ಒಂದು ವಿಡಿಯೋದಲ್ಲಿ VU Care Services ಅವ್ರನ್ನ ನೀವು ಕೂಡ ಕರೆಸ್ಕೊಂಡು ಪೆಸ್ಟ್ ಕಂಟ್ರೋಲ್ನ ಮಾಡಿಸ್ಕೊಂಡ್ರೆ most probably six months to one year ನೀವು ಕೂಡ ಜಿರ್ಣೆಗಳಿಂದ ಮುಕ್ತಿ ಹೊಂದಬಹುದು. ಹಲೋ ಎಲ್ರಿಗೂ ನಮಸ್ಕಾರ. ನೀವು ಆಲ್ರೆಡಿ ನೋಡಿರ್ತೀರಾ ತಮ್ಮನೇನಲ್ಲಿ, ಈ ವಿಡಿಯೋದಲ್ಲಿ ನಮ್ಮ ಹೋಮ್ ಟೂರ್ ಮಾಡ್ತಿದ್ದೀವಿ. ಏನು ನಂದಿನಿ,
ಹೋಮ್ ಟೂರ್ ಅದೆಲ್ಲ ಕನ್ಸಲ್ವಾ Akarsh?
For the first time ನಾವು ಇಂಥ ದೊಡ್ಡ ಅಪಾರ್ಟ್ಮೆಂಟಲ್ಲಿ ಒಂದು ಮನೆ ತೊಗೊಂಡಿದ್ದೀವಿ, ಅದು ತ್ರೀ ಬಿ ಎಚ್ ಕೆ ಮನೇನ. ಆದರೆ
ತ್ರೀ ಬಿ ಎಚ್ ಕೆ ಮನೆ ಅಂತ ಹೇಳಿದ್ರೆ ಅವ್ರು ಇದೇನಪ್ಪ ಡಿಜಿಟಲ್ ಮಾಧ್ಯಮದವರು ಅಂತಾರೆ. ಯಾವ ಮನೆ ಅಂತ ಹೇಳು.
ತ್ರೀ ಬಿ ಎಚ್ ಕೆ ಮನೆ ತಗೊಂಡಿದ್ದೀವಿ ಅಂತಂದರೆ ಬೈ ಮಾಡಿಲ್ಲ, ರೆಂಟ್ ಮಾಡಿದ್ದೀವಿ. ಸೊ ನಿಮಗೆ ಗೊತ್ತೇ ಇರುತ್ತೆ, ಇಷ್ಟು ದೊಡ್ಡ ಅಪಾರ್ಟ್ಮೆಂಟ್ಗಳಲ್ಲಿ ನೀವು ಅಕಸ್ಮಾತ್ ವಾಸಿಸ್ತಾ ಇದ್ದರೆ ನಿಮ್ಗೆಲ್ರಿಗೂ ಒಂದು ದೊಡ್ಡ ಚಾಲೆಂಜ್ ಅಂತ ಹೇಳಿದ್ರೆ ಕಾಕ್ರೋಚಸ್ಸು. ಒಂದೇ ಫ್ಲೋರಲ್ಲಿ ಎಂಟತ್ತು ಮನೆ ಇರೋದ್ರಿಂದ ಸೊ ನಿಮ್ಮ ಮನೆಗಳಲ್ಲಿ ಕಾಕ್ರೋಚ್ ಇಲ್ಲ, ನೀವು ಕ್ಲೀನಾಗಿ ಮನೇನ ಮೇಂಟೈನ್ ಮಾಡ್ತಿದ್ರು ಕೂಡ ಅಕ್ಕಪಕ್ಕದ ಮನೆಯವರು ಕಂಪ್ಲೀಟಾಗಿ ಗಲೀಜಾಗಿದ್ದರೆ ಅಥವಾ ಬ್ಯಾಚುಲರ್ಸ್ಗೆ ಏನಾದರೂ ರೆಂಟ್ ಔಟ್ ಮಾಡಿದರೆ ಕಂಪ್ಲೀಟ್ ಗಲೀಜಾಗಿರತ್ತೆ ಮನೆ. ಸೊ ಅದಕ್ಕೆ ನಾವು ಇವತ್ತು VU Care Services ಅವ್ರನ್ನ ಬುಕ್ ಮಾಡಿದ್ದೀವಿ.
ಯೂಶಲಿ ಜಿರಳೆ ಎಲ್ಲಿರಲ್ಲ ಹೇಳಿ? ಅಪಾರ್ಟ್ಮೆಂಟಲ್ಲಿ, ಅದರಲ್ಲೂ ಕಬೋರ್ಡಲ್ಲಿರುತ್ತೆ, ಕ್ಯಾಬಿನ್ ಸೆಟಪ್ಗಳಲ್ಲಿರುತ್ತೆ, ಬಾಕ್ಸ್ಗಳಲ್ಲಿ ಬರುತ್ತೆ, ಮತ್ತು ಸಿಂಕ್ಗಳಲ್ಲಿ ಬರುತ್ತೆ.
ಎಲ್ಲ ಕಡೆ ಇರುತ್ತೆ.
ಹೇಳಂಗೆ ಇಲ್ಲ, ಎಂಥ ಸ್ಪ್ರೇ ತಗೊಂಡು ಹೊಡೆದ್ರೂ ಹೋಗಲ್ಲ, ತಡ್ಕೊಳ್ಳೋದಕ್ಕೆ ಆಗಲ್ಲ. ಹಾಗಾಗಿ ನಮಗೆ VU Care Services ಅವರು ಪ್ರೊವೈಡ್ ಮಾಡ್ತಾ ಇದ್ದಾರೆ ಹರ್ಬಲ್ pest control.
ಸೊ ಹೋಗೋಣ ಹಾಗಾದರೆ ಮನೆ ತೋರ್ಸೋಣ ಇವತ್ತು ನಮ್ಮ ವೀಕ್ಷಕರಿಗೆ. Welcome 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 to the new apartment.
ಎಸ್, ಬನ್ನಿ, ಇದು ನಮ್ಮ ಎಂಟಿ ಹೌಸ್.
ನಮ್ಮ ಹೊಸ ಮನೆ ಪ್ರೋಸೆಸ್ ಸ್ಟಾರ್ಟ್ ಆಗ್ತಾ ಇರೋದು ಪೆಸ್ಟ್ ಕಂಟ್ರೋಲಿಂಗಿಂದ.
Pest control ಯಾವ ರೀತಿ ಮಾಡ್ತಾ ಇದ್ದಾರೆ, ಅದರಲ್ಲಿ VU Care Services ಅವ್ರನ್ನ ಕಂಪ್ಲೀಟಾಗಿ ನಾವೊಂದು ಪ್ಯಾಕೇಜ್ ತೊಗೊಂಡಿದ್ದೀವಿ. ಒಂದು Pest Control, ಇನ್ನೊಂದು ಪೇಂಟಿಂಗ್, ಇನ್ನೊಂದು ಕ್ಲೀನಿಂಗ್ ಸರ್ವಿಸಸ್. ಸೊ ಅದು ಮೂರನ್ನು ಕೂಡ ಹಂತ ಹಂತವಾಗಿ ತೋರಿಸ್ತೀವಿ. ಫಸ್ಟು ಇವಾಗ Pest Control ಮಾಡೋದ್ರಿಂದ ತ್ರೀ ಡೇಸು ನಾವು ಈ ಮನೆ ಕಡೆಗೆ ಮುಖಾಕಿ ಕೂಡ ಮಲ್ಗೋಕ್ಕಾಗಲ್ಲ. ಯಾಕಪ್ಪ ಅಂತಂದರೆ ಅಷ್ಟು ಸ್ಮೆಲ್ ಇರುತ್ತೆ ಹರ್ಬಲ್ ಆದರೂ ಕೂಡ. ಆ್ಯಂಡ್ ಇನ್ನೊಂದು ಕಾಷನ್ ಏನು ಅಂತಂದರೆ, ನಾನು ಯಾರೆಲ್ಲ Pest Control ಮಾಡಿಸ್ತೀರಾ ಅವ್ರ ಮನೇಲಿ ಏನಾದರೂ ಸಣ್ಣ ಪುಟ್ಟ ಮಕ್ಕಳಿದ್ರೆ ನಂದಿನಿ
ಅವಾಯ್ಡ್ ಮಾಡಿ, ಯಾಕೆಂದರೆ ಮಿನಿಮಮ್ ಅಂದರೆ ಒಂದು ಸಿಕ್ಸ್ ಅವರ್ಸ್ ಆದರೂ ಅವಾಯ್ಡ್ ಮಾಡಲೇಬೇಕು. ಅಲ್ಲಿ Pest Control ಮಾಡ್ತಾರಲ್ಲ, ಆ ಜಾಗಕ್ಕೆ ಯಾವತ್ತೂ ಕರ್ಕೊಂಬರ್ಬೇಡಿ, ಇನ್ಫೆಕ್ಷನ್ ಆಗುತ್ತೆ ಆ ಸ್ಮೆಲ್ಗೆ.
which is very poisonous ಅದು.
ನಿಜವಾಗ್ಲೂ ಹೌದು. ಮತ್ತು ಕಾಫ್ ಬರೋದಾಗಲಿ, ಶೀತ ಆಗೋದಾಗಲಿ, ಜ್ವರ ಬರೋದಾಗಲಿ, ವಾಮಿಟಿಂಗು ಮತ್ತು ಹೆಡ್ಡೇಕು.
ವಾಮಿಟ್ಟು, ಡಯೇರಿಯಾ, ಸೊ ಈ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಸಣ್ಣ ಮಕ್ಕಳಿರೋದ್ರಿಂದ. ಸೊ ಹಂಗಾಗಿ ಯಾವತ್ತೂ ಆ ರಿಸ್ಕ್ನ ತೊಗೊಳಕ್ಕೆ ಹೋಗ್ಬೇಡಿ. ನೀವು ಇಲ್ಲಿ ನೋಡ್ಬೋದು ಕಂಪ್ಲೀಟಾಗಿ ಎಷ್ಟು ಗಲೀಜಾಗಿದೆ ಸಿಂಕ್ ಕೆಳಗಡೆ ಅಂತ ಹೇಳ್ಬಿಟ್ಟು ನೀವು ಇಲ್ಲಿ ನೋಡಿದ್ರೆ ಗೊತ್ತಾಗ್ತಾ ಇರತ್ತೆ ನಿಮಗೆ. ಸೊ ಇದನ್ನು ಕಂಪ್ಲೀಟಾಗಿ VU Care Services ಅವರು ಫಿನಿಶಿಂಗ್ ಕೊಟ್ಟ ಮೇಲೆ ಯಾವ ಥರ ಇರುತ್ತೆ ಅನ್ನೋದನ್ನ ನಾನು ತೋರಿಸ್ತೀನಿ ವಿಡಿಯೋದಲ್ಲಿ. ಗಲೀಜ್ ನೋಡಿ ಯಾವ ಮಟ್ಟಕ್ಕಿದೆ ಅಂತ ಅಂದರೆ ಅರ್ಧ ಇಂಚು ಧೂಳು ಕೂತ್ಬಿಟ್ಟಿದೆ.
ನೀವಿಲ್ಲಿ ನೋಡ್ಬೋದು, ಆಲ್ರೆಡಿ ಸ್ಪ್ರೇ ಮಾಡಲಿಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಇದು ಬಂದುಬಿಟ್ಟು ಹರ್ಬಲ್ ಟ್ರೀಟ್ಮೆಂಟ್ ಮಾಡಲಿಕ್ಕೆ ರೆಡಿ ಮಾಡ್ಕೊಂಡಿರಕ್ಕಂಥ ಆರ್ಗಾನಿಕ್ ಹರ್ಬಲ್ ಸ್ಪ್ರೇ ಇದು. ಇದನ್ನು ಮನೆಗೆ Pest Control ಆಗಿ ಯೂಸ್ ಮಾಡೋದ್ರಿಂದ ತುಂಬ ಬೆನಿಫಿಟ್ ಇದೆ. ಒಂದು ಅಂತ ಹೇಳಿದರೆ ಯಾರಿಗೆಲ್ಲ ಸೈನಸ್ ಪ್ರಾಬ್ಲಮ್ಮು ಅಥವಾ ಕೆಮ್ಮು ಅಥವಾ ಉಸಿರಾಟದ ಸಮಸ್ಯೆ ಇದೆ, ಅವ್ರಿಗೇನು ಪ್ರಾಬ್ಲಮ್ ಆಗಲ್ಲ. ಮತ್ತು ಇನ್ ಕೇಸ್ ಇದನ್ನು ಸ್ಪ್ರೇ ಮಾಡಬೇಕಾದ್ರೆ ಮಕ್ಕಳೇನಾದರೂ ಬಂದರೂ ಕೂಡ ಏನು ತೊಂದರೆ ಆಗಲ್ಲ, ಮನೇಲಿ ಕೂಡ ಅಷ್ಟು ಸ್ಮೆಲ್ ಬರಲ್ಲ. ಹಾಗಾಗಿ ನಾನು ಇವತ್ತು VU Care Services ಇಂದ ಹರ್ಬಲ್ ಪೆಸ್ಟ್ ಕಂಟ್ರೋಲ್ನ ಚೂಸ್ ಮಾಡಿದ್ದೀನಿ. ಅದ್ರ ಜೊತೆಗೆ ಮತ್ತೊಂದು ಬೆನಿಫಿಟ್ ಏನು ಅಂತ ಹೇಳಿದರೆ, ಇವಾಗ ಇನ್ಸ್ಟಂಟಾಗಿ ನಾವು ಕೆಮಿಕಲ್ ಸ್ಪ್ರೇ ಯೂಸ್ ಮಾಡಿದ್ರೆ ಇನ್ಸ್ಟಂಟಾಗಿ ಹದಿನೈದು ದಿನಕ್ಕೆ ಎಲ್ಲ ಜಿರಳೆಗಳು ಮಾಯ ಆಗ್ತವೆ, ಮತ್ತೆಲ್ಲ ಬಂದು ಮನೆಗೆ ಸೇರ್ಕೊಳ್ತವೆ. ಇದನ್ನು ಯೂಸ್ ಮಾಡೋದ್ರಿಂದ ಸುದೀರ್ಘಕಾಲಿಕವಾಗಿ ಅಂದರೆ ಆರು ತಿಂಗಳ ಕಾಲ ನಿಮ್ಮ ಮನೆ ಕಡೆ ಹತ್ರ ಜಿರಳೆ ಬಂದೋಗಲ್ಲ. ಹಾಗಾಗಿ ನಾವಿವತ್ತು ಹರ್ಬಲ್ ಟ್ರೀಟ್ಮೆಂಟ್ನ ಚೂಸ್ ಮಾಡಿದ್ವಿ. ಬನ್ನಿ ಹೇಗೆ ಮಾಡ್ತಾರೆ ಅಂತ ನೋಡೋಣ.
ನೀವಿಲ್ಲಿ ನೋಡ್ಬೋದು ಕ್ವಿಕ್ಕಾಗಿ ನಾನು ಇದ್ರಲ್ಲಿ ತೋರಿಸ್ತಾ ಇದ್ದೀನಿ. ಸ್ಪ್ರೇಯರ್ನ ತೊಗೊಂಬಂದಿದ್ದಾರೆ. ಸ್ಪ್ರೇಯರ್ ಒಳಗಡೆಗೆ ಹರ್ಬಲ್ ಟ್ರೀಟ್ಮೆಂಟ್ ಮಾಡುವಂತಹ ಒಂದು ಕೆಮಿಕಲ್ನ ಹಾಕ್ತಾ ಇದ್ದಾರೆ, which is organic. So ಅದ್ರ ಜೊತೆಗೆ ನೀರನ್ನು ಹಾಕಿ ಡೈಲ್ಯೂಟ್ ಮಾಡ್ತಾ ಇದ್ದಾರೆ. ಯಾಕೆಂತಂದರೆ ಒಂದು ಕಪ್ಪನ್ನ ಒಂದು ಕೆಮಿಕಲ್ಗೆ ಸೊ ಇಷ್ಟು ಒಂದು ಅಳತೆಯ ನೀರನ್ನು ಹಾಕಬೇಕು ಅಂತ ಇರುತ್ತೆ. ಸೊ ಹಾಗಾಗಿ ಡೈಲ್ಯೂಟ್ ಮಾಡಿ ಅದನ್ನು ಇಡೀ ಮನೆ ತುಂಬ ಸ್ಪ್ರೇ ಮಾಡಿದ್ರು. ನೀವು ನೋಡ್ಬೋದು ಕಿಚನಲ್ಲಿರುವಂತಹ ಮತ್ತು ಕಿಚನ್ ಮೇಲೆಗಡೆ ಇರುವಂಥ ಎಲ್ಲ ಲಾಫ್ಟ್ಸ್ಗಳು, ವಾರ್ಡ್ರೋಬ್ಸ್ಗಳು, ನಮ್ಮದು three B H K bedroom ಆಗಿರೋದ್ರಿಂದ ಮೂರು ಬೆಡ್ರೂಮ್ನ ಮೂರು ವಾರ್ಡ್ರೋಬ್ಸ್ಗಳು ಮತ್ತು ಲಾಫ್ಟ್ಸ್ಗಳನ್ನು ಕೂಡ ಸ್ಪ್ರೇ ಮಾಡಿದ್ರು. ಹಾಗೆ ಮೇಯ್ನಾಗಿ ಕಾಕ್ರೋಚ್ ಬರೋದು ಎಲ್ಲಿಂದ ಅಂತಂದರೆ ಸಿಂಕ್ ಕೆಳಗಡೆಯಿಂದ, ಹಾಗೆ ವಿಂಡೋಸ್ ಹತ್ರ ಇಂದ ಅಲ್ಲೂ ಕೂಡ ಸ್ಪ್ರೇ ಮಾಡಿಕೊಟ್ರು. ಹಾಗೆ ವಾಶ್ರೂಮ್ಸಲ್ಲಿ ಕೂಡ ಕಾಕ್ರೋಚಸ್ಸು ಬಂದೇ ಬರ್ತವೆ. ಯಾಕೆಂತಂದರೆ ನಾವು ನೀರನ್ನು ಉಪಯೋಗಿಸೋದಲ್ಲೇ ಯಾವಾಗಲೂ ಸ್ವಲ್ಪ ಗಲೀಜಾಗೇ ಇಟ್ಟಿರ್ತೀವಿ ಎಲ್ಲರ ಮನೆ ವಾಶ್ರೂಮು ಆ್ಯಸ್ ಯೂಶುವಲ್. ಸೊ ಹಾಗಾಗಿ ಕಂಪ್ಲೀಟಾಗಿ ಇಡೀ ಮನೆಗೆ ಟೋಟಲಾಗಿ ಸ್ಪ್ರೇ ಮಾಡಿದ್ರು. ಈ ಕಾಕ್ರೋಚ್ ಸ್ಪ್ರೇ ಅವರಂತೂ ಸಂಧಿ ಗೊಂದಿ ಎಲ್ಲೂ ಬಿಡಲಿಲ್ಲ, ಎಲ್ಲ ಬಿಚ್ಚಿ ಬಿಚ್ಚಿ ಎಲ್ಲ ರ್ಯಾಕ್ಗಳನ್ನೂ ಬಿಚ್ಚಿ ಸಂಧಿ ಸಂಧಿಗೂ ಸ್ಪ್ರೇ ಮಾಡಿದ್ರು. ಯಾಕೆಂದರೆ ಕಾಕ್ರೋಚ್ ಇರೋದೇ ಸಂಧಿಗಳಲ್ಲಿ.
ಮತ್ತು ಅದರಲ್ಲೂ ಕಿಚನ್ ಯೂನಿಟ್ಗೆ ಅಂತೂ ಕೇಳಲೇ ಬೇಡ, ಸ್ಮೆಲ್ಗಂತೂ ಬಂದೇ ಬರ್ತವೆ.
ಸೊ ಇಷ್ಟು ಕ್ಲೀನಾಗಿ ಮೋಸ್ಟ್ ಪ್ರಾಬಬ್ಲಿ ಯಾವ ಸರ್ವಿಸಸ್ ಅವರು ಮಾಡಲ್ಲ ಅನಿಸುತ್ತೆ.
ಮನೇಲಿ ನಾವು ಕ್ಲೀನ್ ಮಾಡಲ್ಲ.
ಆ್ಯಂಡ್ ಕಾಸ್ಟ್ ಎಫೆಕ್ಟಿವ್ ಕೂಡ ಇದೆ, ಒಳ್ಳೆ ಪ್ರೈಸಲ್ಲೂ ಕೂಡ ಇದೆ, ತುಂಬ ಪ್ರೈಸ್ ಕೂಡ ಜಾಸ್ತಿ ಇಲ್ಲ ಇವ್ರದ್ದು ಸರ್ವಿಸಸ್ ತೊಗೊಳಕ್ಕೆ.
ಹೌದು,
ಸೊ ಹಾಗಾಗಿ ನನ್ನ ರೆಕಮೆಂಡೇಷನ್ನು ಈ ಒಂದು ವಿಡಿಯೋದಲ್ಲಿ VU Care Services ಅವ್ರನ್ನ ನೀವು ಕೂಡ ಕರೆಸ್ಕೊಂಡು ಪೆಸ್ಟ್ ಕಂಟ್ರೋಲ್ನ ಮಾಡಿಸ್ಕೊಂಡ್ರೆ most probably six months to one year ನೀವು ಕೂಡ ಜಿರ್ಣೆಗಳಿಂದ ಮುಕ್ತಿ ಹೊಂದ್ಬೋದು.
ಇವಾಗ ಮನೇಲಿ ನಾವು ಇವಾಗಿನ ಕಾಲದಲ್ಲಿ ಎಲ್ಲರೂ ಬ್ಯುಸಿ ಲೈಫು.
ಹೌದು,
ಏನಾದರೂ ಮನೇನೇ ಈ ರೀತಿ ಕ್ಲೀನ್ ಮಾಡ್ತೀನಿ ಅಂದರೆ ಇಡೀ ದಿನ ಬೇಕು.
ಆಗೋದೇ ಇಲ್ಲ, ನೋ ಚಾನ್ಸ್.
ನಮ್ಮಂಥವ್ರಿಗಂತೂ ಆಗಲ್ಲ ಬಿಡಿ, ಯಾವಾಗಲೂ ಹೊರಗಡೆ ಶೂಟಿಂಗು ಹೋಗ್ತಾ ಇರ್ತೀವಲ್ಲ, ಹಾಗಾಗಿ ಆಗೋದೇ ಇಲ್ಲ. ಒಂದು ಮೂಲೆ ಬಿಟ್ಟಿಲ್ಲ ಇವರು.
ಎಕ್ಸಾಕ್ಟ್ಲಿ. ಅಷ್ಟೇ ಅಲ್ಲದೆ ನಮಗೆ VU Care Services ಕಡೆಯಿಂದ ಬಂದಂಥ ಕೆಲಸ ಮಾಡೋ ವ್ಯಕ್ತಿ ಕೂಡ ಅಷ್ಟೇ ಕರೆಕ್ಟಾಗಿ ಕೆಲಸ ಮಾಡಿಕೊಟ್ಟೋದ್ರು. ಎಲ್ಲ ಕಡೆ ನಾವು ಎಷ್ಟೇ ಸಲ ಹೇಳಿದ್ರು ಕೂಡ ಇನ್ನೊಂದು ಸಲ ಸ್ಪ್ರೇ ಮಾಡಿ ಅಂದರೂ ಕೂಡ ಎರಡು ಮೂರು ಸಲ ಎರಡು ಮೂರು ರೌಂಡ್ ಸ್ಪ್ರೇ ಮಾಡಿಕೊಟ್ರು. ಹಾಲು, ಕಿಚನ್ನು, ಬಾಲ್ಕನಿ, ವಾರ್ಡ್ರೋಬ್ಸು ಎಲ್ಲದನ್ನು ಕಂಪ್ಲೀಟಾಗಿ ಮಾಡಿದರು. ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಒಂದು ಔಟ್ಲುಕ್ಕೇ ಇಲ್ಲ, ಆದರೆ ನಮ್ಮ ಮನೆಗೆ ಒಂದೊಳ್ಳೆ ವ್ಯೂ ಇದೆ. ಏನು ಆ ವ್ಯೂ ಅಂತೀರಾ? ಬನ್ನಿ, ಬಾಲ್ಕನಿಯಲ್ಲಿ ನಿಂತರೆ Bengaluru ಇನ ಸ್ವರ್ಗದಲ್ಲಿರುವಂತಹ ಇನ್ನೊಂದು ಬಾಗಿಲು ಅಂತ ಹೇಳ್ಬೋದು. ಆ ಮಟ್ಟಕ್ಕೆ ಗ್ರೀನರಿ ಇದೆ, ತೋರಿಸ್ತೀನಿ ಬನ್ನಿ.
ಟ್ರಿಪ್ ಕರ್ಕೊಂಡೋಗಿ ಟ್ರಿಪ್ ಕರ್ಕೊಂಡೋಗಿ ಅಂತ ನಾನು ಯಾವಾಗಲೂ ಕೇಳ್ತಾ ಇದ್ದೆ, ಅದಕ್ಕೆ ಇದನ್ನೇ ಮಾಡಿಬಿಟ್ರಾ?
ಸೊ ಇನ್ಮೇಲೆ ಟ್ರಿಪ್ ಕರ್ ಕರ್ಕೊಂಡು ಹೋಗುವಂಥ ಅವಶ್ಯಕತೆನೇ ಇಲ್ಲ. ನೀವಿಲ್ಲಿ ನೋಡ್ಬೋದು ನಮ್ಮ ಅಪಾರ್ಟ್ಮೆಂಟ್ನ ಸುತ್ತಮುತ್ತ ಎಷ್ಟು ಗ್ರೀನರಿ ಇದೆ ಅಂತ ಹೇಳ್ಬಿಟ್ಟು. ಬನ್ನಿ, ಕ್ವಿಕ್ಕಾಗಿ ನಾನು ಈ ಮನೆಯ ಟೂರ್ನ ಮಾಡ್ತೀನಿ. ಇದು ನಮ್ಮ ಮನೆಯ ಹಾಲು, ಟೆನ್ ಬೈ ಫಿಫ್ಟೀನ್ ಇದೆ. ಸೊ ಬನ್ನಿ ಕಿಚನ್ ತೋರಿಸ್ತೀನಿ ಇವಾಗ. ಸೊ ಕಿಚನ್ ನೋಡ್ಬೋದು ನೀವಿಲ್ಲಿ. ಕಿಚನ್ ಆಲ್ಮೋಸ್ಟ್ ಒಂದು ಹತ್ತಡಿಗೆ ಒಂದು ಆರು ಅಡಿ ಅಥವಾ ಎಂಟು ಅಡಿ ಜಾಗ ಇದೆ, which is very spacious. ನಿಜವಾಗ್ಲೂ ಹೇಳ್ತೀನಿ, ಈ ಓನರ್ ಅಂತೂ ನಮಗೆ ತುಂಬ ಚೆನ್ನಾಗಿ ಇಂಟೀರಿಯರ್ಸ್ ಮಾಡಿಸ್ಕೊಟ್ಟಿದ್ದಾರೆ. ಇಂಟೀರಿಯರ್ಸ್ ಅಂತೂ ನೆಕ್ಸ್ಟ್ ಲೆವೆಲ್ಲಿಗಿದೆ ಔಟ್ಪುಟ್ಟು. ಬಟ್ ನಾವು ಆಲ್ರೆಡಿ pest control ಮಾಡಿಸಿರೋದ್ರಿಂದ ಈ ಥರ ಕಾಣಿಸ್ತಾ ಇದೆ ನೋಡಿ. ಎಲ್ಲ ಬಿಚ್ಚಿ ಕ್ಲೀನಾಗಿ, ಮತ್ತು ನೋಡಿ ಇದೆಲ್ಲ ರಸ್ಟ್ ಹಿಡ್ದೋಗಿತ್ತು, ಇದೆಲ್ಲ ತುಕ್ಕಿಡ್ದೋಗ್ಬಿಟ್ಟಿದೆ ನೋಡಿ, ಕೈಗೆ ಹೆಂಗೆ ಬರ್ತಾ ಇದೆ. ಸೊ ಯೂಸೇಜ್ ಆಗಿದ್ದರಿಂದ ಸೊ ಹಂಗಾಗಿ ಇದನ್ನೆಲ್ಲ ಫುಲ್ ಹೊಸದಾಕಿಸ್ತಾ ಇದ್ದೀವಿ.
ವಾಟರ್ ಪ್ಯೂರಿಫೈ ಆಗಿರ್ಬೋದು, ಚಿಮ್ನಿ ಎಲ್ಲನೂ ಮಾಡಿಕೊಟ್ಟಿದ್ದಾರೆ, cupboard,
ಹೌದು, complete totally
kitchen interior ಅಂತೂ ಸಖತ್ತಾಗಿದೆ ಆಕಾಶ್, ನನಗಂತೂ ಇಷ್ಟ ಆಯಿತು. ಸಪ್ರೇಟ್ ಸಪ್ರೇಟ್ ಕ್ಯಾಬಿನ್ ಆಗಿರ್ಬೋದು, ಎಲ್ಲ ಐಟಮ್ಸ್ ಇಟ್ಕೊಳ್ಳೋದಕ್ಕೆ, ಮತ್ತು ವರ್ಕ್ ಕೂಡ ಚೆನ್ನಾಗಿದೆ.
ಹ್ಞೂ
ಲೈಟ್ ಅಂದರೆ ಸಿಂಪಲ್ ಆದರೂ ಕೂಡ ಫಿನಿಶಿಂಗ್ ಚೆನ್ನಾಗಿ ಕೊಟ್ಟಿದ್ದಾರೆ.
ಫಿನಿಶಿಂಗ್ ಚೆನ್ನಾಗಿ ಬರ್ತಾ ಇದೆ.
ಓಕೆ, ಇದೆಲ್ಲ ಇದೆ safety fire.
Fire extinguisher normal ಆಗಿ ಎಲ್ಲ ಅಪಾರ್ಟ್ಮೆಂಟಲ್ಲೂ ಕೊಟ್ಟಿರ್ತಾರೆ ನಂದಿನಿ.
ಓಕೆ, ಮನೆಗಳಲ್ಲಿ ನಾವು ನೋಡಲ್ವಲ್ಲ, ಅದಕ್ಕೆ.
ಸೊ ಅಪಾರ್ಟ್ಮೆಂಟ್ಸ್ಗಳಲ್ಲಿ ಯೂಶಲಿ ಇದೇ ಇರುತ್ತೆ, ಯಾಕೆಂದರೆ ಎಂಟತ್ತು ಮನೆ ಇರುತ್ತೆ, ಪವರ್ ಶಾರ್ಟ್ ಸರ್ಕ್ಯೂಟ್ ಆಗಿರ್ಬೋದು, ಕಿಚನಲ್ಲಿ ಬೆಂಕಿ ಹತ್ಕೊಳ್ಬೋದು. ಸೊ ಆ ಕಾರಣಕ್ಕೋಸ್ಕರ ಸೇಫ್ಟಿ ಪರ್ಪಸ್ಸಿಗೆ ಕೊಟ್ಟಿರ್ತಾರೆ.
ನಮ್ಮ ಮನೆದು ಸಿಂಪಲ್ ಹಾಲ್ ಇದು. ಅದರಲ್ಲಿ ನೀವು ಟಿ ವಿ ಯೂನಿಟ್ ನೋಡ್ಬೋದು, ಸಿಂಪಲಾಗಿ ಕ್ಯೂಟಾಗಿ ಮಾಡಿಸಿದ್ದಾರೆ. ಇಲ್ಲೆರಡು ಕಬೋರ್ಡ್ಗಳೆಲ್ಲ ಕೊಟ್ಟಿದ್ದಾರೆ. ಏನಾದರೂ ಇದ್ರೂ ಕೂಡ ಇಲ್ಲಿ ಇಟ್ಕೊಬೋದು. ಏನಾದರೂ ನಮ್ಗೆ ಅವಾರ್ಡ್ ಏನಾದರೂ ಬಂದಿದ್ದರೆ ಇಲ್ಲಿ ಇಡ್ಬೋದು. ತುಂಬ ಅವಾರ್ಡ್ಗಳಿದೆ, ಯಾವುದನ್ನ ಎಲ್ಲಿಡ್ತೀನಿ ಅಂತ ಗೊತ್ತಿಲ್ಲ. ಮತ್ತು ಮೇಲೆ ಕೂಡ ಸ್ಪೇಸ್ ಇದೆ. ಬನ್ನಿ ರೂಮ್ ತೋರಿಸ್ತೀನಿ. ಇದು ಒಂದು ರೂಮು ನೋಡ್ಬೋದು ನೀವಿಲ್ಲಿ. ಒಂದು ಎರಡು ಕಬೋರ್ಡ್ ಇದೆ. ಕಬೋರ್ಡಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಂಗಲಿಂದ ಇಲ್ಲಿ ಲಾಕರ್ ಕೊಟ್ಟಿದ್ದಾರೆ. ಏನಾದರೂ ಇಂಪಾರ್ಟೆಂಟ್ ಐಟಮ್ ಇದ್ದರೂ ಕೂಡ ಲಾಕ್ ಮಾಡಿ ಇಟ್ಕೊಬೋದು. ಇಲ್ಲಿ ಬಟ್ಟೆ ಕ್ಲಾತ್ಸ್ ಎಲ್ಲ ಇಡ್ಬೋದು. ಅದೇ ರೀತಿಯಾಗಿ ಮೇಲೆ ನೋಡ್ಬೋದು, ಮೇಲೆ ಎಷ್ಟು ಸ್ಪೇಸ್ ಇದೆ. ಏನಾದರೂ ಬೆಡ್ಡು ಅಥವಾ ಎಕ್ಸ್ಟ್ರಾ ಏನಾದರೂ ಐಟಮ್ಸ್ ಇದ್ದರೆ ಮೇಲೆ ಸ್ಟೋರೇಜ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ವಿಂಡೋಸಿಂದ ನೋಡಿದ್ರೆ ನಮಗೆ ಒಂದು ಬ್ಯೂಟಿಫುಲ್ ವ್ಯೂ ಪಾಯಿಂಟ್ ಕಾಣಿಸುತ್ತೆ. ಒಂದು ಬೆನಿಫಿಟ್ ಅಂತ ಹೇಳಿದರೆ ಈ ಅಪಾರ್ಟ್ಮೆಂಟಲ್ಲಿ ಎಲ್ಲೇ ಹೋದರೂ ಕೂಡ ಗ್ರೀನರಿ ಗ್ರೀನರಿ ಗ್ರೀನರಿ. Bengaluru ಲ್ಲಿ ಈ ಥರ ಗ್ರೀನರಿ ಸಿಗೋದು ತುಂಬ ಕಷ್ಟ. ಅಲ್ಲಿ ನೋಡಿ ಫ್ಲವರ್ ಎಷ್ಟು ಚೆನ್ನಾಗಿ ಬಿಟ್ಟಿದೆ, ಹೆಂಗೆ ಕಾಣಿಸುತ್ತೆ ಅಂತ ಹೇಳಿ. ಮಾರ್ನಿಂಗ್ ಇನ್ನು ಹೇಗಿರುತ್ತೆ ಅಂತ ಮುಂದೆ ಮುಂದೆ ದಿನಗಳು ತೋರಿಸ್ತೀನಿ. ಇಲ್ಲಿ ಮತ್ತೊಂದು ರೂಮ್ಗೆ ಹೋಗ್ಬೇಕಂದ್ರೆ ಇಲ್ಲಿ ಇಷ್ಟೊಂದು ಸ್ಪೇಸ್. ಇಲ್ಲಿ ಏನಾದ್ರು ಡೆಕೋರೇಷನ್ ಪರ್ಪಸ್ ಏನಾದ್ರು ಯೂಸ್ ಮಾಡ್ಬೋದು. ನಮ್ಮ ಫೋಟೋಸ್ ಎಲ್ಲ ಇದೆ, ಎಲ್ಲಿಗೆ ಫಿಕ್ಸ್ ಮಾಡಬೇಕಂತ ಇನ್ನೂ ನನಗೆ ಡೌಟ್ ಇದೆ, ನೋಡಬೇಕು. ಅದ್ರ ಜೊತೆಗೆ ಇಲ್ಲೊಂದು ರೂಮ್ ಬಂದರೆ ಇದೊಂದು ಸ್ವಲ್ಪ ಅದಕ್ಕಿಂತ ಇದು ಸ್ವಲ್ಪ ದೊಡ್ಡ ರೂಮು ನೋಡ್ಬೋದು ನೀವು. ಅದಕ್ಕಿಂತ ಸ್ವಲ್ಪ ದೊಡ್ಡ ರೂಮ್ ಇದೆ. ಯಾರಾದ್ರು ಗೆಸ್ಟು ಅಥವಾ ಯಾರಾದರೂ ಬಂದರೆ ನಾವಿಲ್ಲಿ ಸ್ಟೇ ಮಾಡಿಸ್ಬೋದು. ಇಲ್ಲೂ ಕೂಡ ಆ್ಯಸ್ ಯೂಶ್ವಲ್ ಎರಡು ಕಬೋರ್ಡ್ ಕೊಟ್ಟಿದ್ದಾರೆ. ಮೇಲೆ ಸಪ್ರೇಟಾಗಿ ಸ್ಪೇಸ್ ಇರೋಂಥ ಸಪ್ರೇಟ್ ರ್ಯಾಕರ್ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ಎರಡು ಕಡೆಯೂ ಕೂಡ ಲಾಕರ್ ಕೊಟ್ಟಿದ್ದಾರೆ. ಕ್ವಾಲಿಟಿ ವೈಸ್ ಎಲ್ಲ ಗುಡ್ ಇದೆ. ಇಂಟೀರಿಯರ್ ವರ್ಕ್ದು ಕಲರ್ ಕೂಡ ತುಂಬ ಚೆನ್ನಾಗಿದೆ ಅಲ್ವಾ. ವಾವ್, ಮಿರರ್ ಕೂಡ ಇದೆ. ಡ್ರೆಸ್ಸಿಂಗ್ ಟೇಬಲ್ ಏನು ಬೇಡ ಎಕ್ಸ್ಟ್ರಾ, ಇದರಲ್ಲೇ ಕೂಡ ಮೇಕಪ್ ಎಲ್ಲ ಮಾಡ್ಕೋಬಹುದು. ಮತ್ತು ಇದು ನಮ್ಮ ಮಾಸ್ಟರ್ ಬೆಡ್ರೂಮ್. ಬನ್ನಿ, ಇಲ್ಲಿವರೆಗೂ ಜಾಗ ಇದೆ. ಮತ್ತು ಇಲ್ಲಿ ಬಂದರೆ ಇದು ತುಂಬ ದೊಡ್ಡದು ಮಾಸ್ಟರ್ ಬೆಡ್ರೂಮು ಫ್ಯಾಮಿಲಿಗೆ, ನನಗೆ, ನನ್ನ ಮಗನಿಗೆ, ಆಕಾಶ್ಗೆ. ಇಲ್ಲೂ ಕಬರ್ಡ್ಗಳು ತುಂಬ ದೊಡ್ಡದಿದೆ, ಲಾಕರ್ಗಳು ಅಷ್ಟೇ. ನಮ್ಮ ಮನೇಲಿ ದುಡ್ಡು ಚಿನ್ನ ಏನಿಲ್ಲ, ಬಟ್ ಸೇಫ್ಟಿ ಪರ್ಪಸ್ ಓನರ್ ಮಾಡಿದ್ದಾರೆ, ನೋಡ್ಬೋದು
ಕಾಮನ್ ಆಗಿ ಇಂಟೀರಿಯರ್ಸಲ್ಲಿ ಬಂದೇ ಬರುತ್ತೆ ಅದೆಲ್ಲ.
ಅಷ್ಟೇ. ಮತ್ತು ಈ ರೂಮ್ಗೆ ಅಟ್ಯಾಚ್ ವಾಶ್ರೂಮ್ ಕೊಟ್ಟಿದ್ದಾರೆ. ಇಲ್ಲಿ ವಾಶ್ರೂಮಲ್ಲಿ ಸಪ್ರೇಟಾಗಿ ಹಿಂಗೆ ಸ್ಪೇಸ್ ಕೊಟ್ಬಿಟ್ಟು ಸೋಪು, ಶಾಂಪು ಏನಾದರೂ ಐಟಮ್ಸ್ ಇದ್ದರೆ ರೆಗ್ಯುಲರಾಗಿ ಯೂಸ್ ಮಾಡ್ತೀವಲ್ಲ, ಟಾಯ್ಲೆಟ್ ಕಿಟ್ಸ್ ಏನಾದ್ರು ಇಟ್ಕೊಳ್ಳೋದಕ್ಕೆ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಮಿರರ್ ಕೂಡ ಕೊಟ್ಟಿದ್ದಾರೆ. ಇನ್ಬಿಲ್ಟಾಗಿ ಗ್ಲೀಸರ್ ಕೂಡ ಸೆಟ್ ಮಾಡಿದ್ದಾರೆ. ಆ ವಾಶ್ರೂಮಲ್ಲಿದೆ, ಈ ವಾಶ್ರೂಮಲ್ಲಿದೆ. ಈ ಮನೆಗೆ ಎರಡು ವಾಶ್ರೂಮ್ ಬರುತ್ತೆ. ಸೇಮ್ ವಾಶ್ರೂಮ್, ಸೇಮ್ ಇಲ್ಲೇನು ಡಿಸೈನ್ ಇದೆ ಆ ಆ ವಾಶ್ರೂಮಲ್ಲಿ ಅದೇ ಥರ ಡಿಸೈನ್ ಇದೆ. ಒಂದು ವಾಶ್ರೂಮ್ ಅಟ್ಯಾಚ್ ಇದ್ದರೆ ಇನ್ನೊಂದು ಸಪ್ರೇಟ್ ಇದೆ. ಇದು ಗೆಸ್ಟಿಗೆ, ಅದು ನನಗೆ, ಆಕಾಶ್ಗೆ, ನಮ್ಮ ಮಗನಿಗೆ. ಇದು ಒಂದು ರೀತಿಯಾಗಿ ಏನಾದರೂ ನಾವು ಲ್ಯಾಪ್ಟಾಪ್ ಏನಾದರೂ ಇಟ್ಕೊಳ್ಳೋದಕ್ಕೆ ಅಂತ ಪ್ಲ್ಯಾನ್ ಮಾಡಿದ್ದೀನಿ, ಇನ್ನೂ ಗೊತ್ತಿಲ್ಲ ಸದ್ಯಕ್ಕೆ. ಈ ಕಡೆ ಮತ್ತು ವಾಶ್ರೂಮು. ಮತ್ತು ಇನ್ನೊಂದು, ಇವಾಗ ಆಕಾಶ್ ಅವರು ಕನ್ನಡ ಪಾಡ್ಕ್ಯಾಸ್ಟ್ ಸ್ಟಾರ್ಟ್ ಮಾಡಿದ್ದಾರಲ್ಲ, ನೋಡೋಣ ಇಲ್ಲಿ ಸೆಟಪ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಏನು ಹೇಳ್ತಾರೋ ನಮ್ಮ ಆಕಾಶ್ ಗೊತ್ತಿಲ್ಲ. ಹೌದು ಆಕಾಶ್, ಇಲ್ಲೇ ಸೆಟಪ್ ಮಾಡಿಬಿಡೋಣ.
ಮಾಡ್ಬೋದು.
ಓಕೆ, ನಮ್ಮ ಸೋಫಾ ಇದೆಯಲ್ಲ ಅದನ್ನು ಈ ಕಡೆ ಇಟ್ಬಿಟ್ಟು ನಿನ್ನ ಎರಡು ಚೇ ಚೇರು ಮತ್ತು ಟೇಬಲ್ಲು, ಅದ್ರ ಜೊತೆಗೆ ಇಲ್ಲಿ ಸ್ಕ್ರೀನೆಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಹಾಕ್ಬೇಕಲ್ಲ, ಅದಕ್ಕೆ ಎಕ್ಸ್ಟ್ರಾಸ್ ಹೇಗೆ ಮಾಡೋದು ಏನು ಪ್ಲ್ಯಾನ್ ಮಾಡಬೇಕು.
ಅಲ್ವಾ?
ರೈಟ್.
ಈ ವಿಡಿಯೋದಲ್ಲಿ ಫಸ್ಟು ಟೈಮು ನಾವು ನಮ್ಮ ಮನೆ ಟೂರ್ ತೋರಿಸ್ತು. ಅದ್ರ ಜೊತೆಗೆ ಪೆಸ್ಟ್ ಕಂಟ್ರೋಲಿಂಗ್ ಯಾವ ರೀತಿ ಮಾಡ್ತಾರೆ, ಅದರಲ್ಲೂ ಕೂಡ ಹರ್ಬಲ್ ಪೆಸ್ಟ್ ಟ್ರೀಟ್ಮೆಂಟು ಪೆಸ್ಟ್ ಕಂಟ್ರೋಲಿಂಗಲ್ಲಿ ಯಾವ ರೀತಿ ಇತ್ತು ಅಂತ ತೋರಿಸ್ತು. ನೀವೇನಾದರೂ ಹೊಸ ಮನೆಗೆ ನೀವು ಒಳಗಡೆ ಹೋಗ್ತಾ ಇದ್ದರೆ, ಅದ್ರ ಜೊತೆಗೆ ನೀವು ಆಲ್ರೆಡಿ ಮನೇಲಿದ್ದರೂ ಕೂಡ pest controlling V U care ಅವ್ರನ್ನ ಚೂಸ್ ಮಾಡ್ಬೋದು. ಅವ್ರ ಕಾಂಟ್ಯಾಕ್ಟ್ ನಂಬರ್ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ, ಮುಕ್ತವಾಗಿ ಕಾಂಟ್ಯಾಕ್ಟ್ ಮಾಡಿ. ಈ ಮನೆದು ಸಾಕಷ್ಟು ಕೆಲಸಗಳಿದೆ. ಇದು ಪೆಸ್ಟ್ ಕಂಟ್ರೋಲಿಂಗ್ ಒಂದು ಸ್ಟೆಪ್ ಅಷ್ಟೇ, ಇನ್ನೂ ಹಲವಾರು ಸ್ಟೆಪ್ಗಳಿದೆ. ಅದ್ರ ಜೊತೆಗೆ ನಾವು ಈ ಮನೆ ಕ್ಲೀನಿಂಗ್ ಇದೆ, ಪೇಂಟಿಂಗ್ ಇದೆ, ಮತ್ತು ಶಿಫ್ಟಿಂಗ್ ಇದೆ, ಎಲ್ಲನೂ ಕೂಡ ವಿ you care service ಅವ್ರನ್ನೇ ನಾವು ತಗೊಳ್ತಾ ಇರೋದು. ಅವ್ರದ್ದು ಬೆಸ್ಟ್ ಇದೆ. ಯಾಕೆ ಯಾಕೆ ನಾನು ಅವ್ರನ್ನೇ ಚೂಸ್ ಮಾಡಿದೆ ಅಂತ ಹೇಳಿದರೆ, ಪ್ರೈಸಿಂಗ್ ಕೂಡ ರೀಸನೇಬಲ್ ಆಗಿದೆ, ಅದ್ರ ಜೊತೆಗೆ ಸರ್ವಿಸ್ ಕೂಡ ಸೂಪರ್ ಆಗಿದೆ.